Hi hello friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ. ಬರ್ರಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಊರಿಗೆ ಹೊಂಟೀನಿ. ಯಾಕಪ್ಪ ಏನನ್ನೋದು ಹೇಳ್ತೀನಿ. ಇವತ್ತು ಸಂಡೇ ಐತಿ, ನಾನು ಊರಿಗೆ ಹೊಂಟೀನಿ. ಸಾಯಂಕಾಲ ಈಗ ಮೂರುವರೆ ಆಗೈತೆ ನೋಡ್ರಿ. ಊರಿಗೆ ಹೊಂಟೇವಿ. ಸ್ವಲ್ಪ ಮಳೆನೂ ಬರಾಕತ್ತೈತಿ. ನಾನು ಕುಂತಿದ್ದೆ, ನನ್ನ ಮಗಳಿಗೆ ಸೀಟು ಸಿಕ್ಕಿದ್ದಿಲ್ಲ. ಅಲ್ಲಿ ಕಂಡಕ್ಟ್ರ್ ಎಬ್ಬಿಸಿದ್ರು, ಮತ್ತು ಹಿಂದ್ಗಡೆ ಬಾರವಾ ಅಂತಂದು ಎಬ್ಬಿಸಿ ಕರ್ಕೊಂಡೆ. ಆಮೇಲೆ ಹಿಂದೊಂದು ಸೀಟು ಕುಲ್ಲ ಇತ್ತು, ಬಂದು ಕುಂತ್ಲು. ಈಗ ಊರಿಗೆ ಹೊಂಟೆ, ಬಿಜಾಪುರಕ್ಕೆ. ಬಿಜಾಪುರಕ್ಕೆ ಹೋಗಿಂದ ಸ್ವಲ್ಪ ಮ ನಮ್ಮ ಅಜ್ಜಿ ತೀರ್ಕೊಂಡ್ರು. ತೀರ್ಕೊಂಡು ಒಂದು ವಾರ ಆಯಿತು. ಹಾಗಾಗಿ ಜಗಲಿ ಮೇಲೆ ತೊಗೊಳ್ಳೋ ಕಾರ್ಯಕ್ರಮ ಐತಿ. ಮೊನ್ನೆ ತ್ರಮಾಸಿದನ್ನೇ ತೀರ್ಕೊಂಡಾರ, ಹಂಗಾಗಿ ಇವಾಗ ಜಗಲಿ ಮೇಲೆ ತೊಗೊಳಕತ್ತಾರ. ನಾಳೆ ಸೋಮವಾರ ತೊಗೋತಾರ, ಇವತ್ತು ರವಿವಾರ ಐತಿ. ಸ್ವಲ್ಪ ಮಾರ್ಕೆಟ್ಗೆಲ್ಲ ಪೂಜೆ ಸಾಮಾನು ತೊಗೊಳೋದೈತಿ, ಸೀರೆ ತೊಗೊಳೋದೈತಿ ಏರ್ಸಕ್ಕೆ. ಹಾಗಾಗಿ ಬಂದೇವಿ. ಅದಕ್ಕೆ ಈ ದಿನ ವಿಡಿಯೋ ಮಾಡೋಕ್ಕೆ ಆಗಿಲ್ಲ ನನಗೆ. ಹಾಗಾಗಿ ಇವತ್ತು ಅದ್ರ ಮಮ್ಮಿ ಕಿವನ ಮಾಡ್ಕೊ, ಏನಾಗಲ್ಲ. ನೂರ ಐದು ವರ್ಷ ಆಗ್ಯಾರ ನಮ್ಮ ಅಜ್ಜಿ ತೀರ್ಕೊಂಡು, ಅದಕ್ಕೆ ವಯಸ್ಸಾದವ್ರು ಅದಾರ, ನಡೀತದೆ ಮಾಡ್ಕೊಂಡು ಮಾಡ್ಕೊಳಕತ್ತೀನಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ರುಟೀನ್ ಯಾವ ಥರ ಹೋಗ್ತೈತೆ ಅನ್ನೋದು ತೋರಿಸ್ತೀನಿ. ಈಗ ಮಾರ್ಕೆಟಿಗೆ ಬಂದೀವಿ, ಸೀರೆ ತೊಗೋಬೇಕು ಅಜ್ಜಿಗೆ ಏರ್ಸಕ್ಕೆ, ಮತ್ತು ನಾಳೆ ಪೂಜೆಗೆಲ್ಲ ಏನೆಲ್ಲ ಸಾಮಾನು ಬೇಕನ್ನೋದು ತೊಗೊಳಕ್ಕೆ ಬಂದೀವಿ. ನಾನು ಊರಿಂದ ಬಂದು ಊಟ ಮಾಡಿ ಪುರ್ಸತ್ತಿಲ್ಲ, ನಮ್ಮ ಅಜ್ಜಿ ಮಮ್ಮಿ ನಡಿ ಅನ್ನಕತ್ತರು, ಹಾಗೆ ಬಂದುಬಿಟ್ಟಿವಿ. ಇಲ್ಲಿ ಸಿದ್ದೇಶ್ವರ ಗುಡಿ ಮುಂದೆ ಬಂದು ನಿಂತೀವಿ. ನಮ್ಮ ರವಿ ಬರಬೇಕು. ರವಿ ಅಂದ್ರೆ ನಮ್ಮ ತಂಗಿ ಮನೆಯವರು ಬರಬೇಕು. ಇಲ್ಲೆಲ್ಲ ನನ್ನ ಪಪ್ಪ, ನಾವು, ನಮ್ಮ ಮಮ್ಮಿ ಮತ್ತು ನಮ್ಮ ಸೋದರ ಮಾವನು, ನಾನು ಎಲ್ಲರೂ ಕೂಡಿ ನಿಂತೀವಿ. ಅವ್ನು ಬರೋ ತನಕ ವೇಟ್ ಮಾಡತ್ತೀವಿ. ಒಂದು ಸ್ವಲ್ಪ ಕೆಲಸ ಐತಿ, ಬರ್ತೀನಿ, ಇನ್ನು ಮುಂದೆ ನಡ್ರಿ, ಸೀರೆ ತೊಗೊಂಡು ನಡ್ರಿ, ಬರ್ತೀನಿ ಅಂತಂದು. ಮತ್ತು ಹೆಣ್ಮಕ್ಳಿಗೆ ಆದವ್ರಿಗೆ ಮತ್ತು ಆಯಿಗೆ ಏರ್ಸಕ್ಕೆ ಎಲ್ಲ ಸೀರೆ ತೊಗೋಬೇಕಾಗಿತ್ತು, ತೊಗೊಂಡು ಮತ್ತೊಂದು ಸ್ವಲ್ಪ ಸಾಮಾನು ತೊಗೊಳೋದಿತ್ತು ಪೂಜೆಗೆ. ನಾಳೆ ಆಯಿ ಹೆಸ್ರಲ್ಲಿ ಒಂದು ಲಿಂಗ ಮಾಡಿಸಿ ಜಗಲಿ ಮೇಲೆ ತೊಗೋಬೇಕಂತ. ಇದೆ ನೋಡ್ರಿ, ಆಯಿಗೆ ಇರ್ಕಲ್ ಸೀರೆ ಏರ್ಸ್ಲಾಕ ತೊಗೊಂಡೇವಿ. ಆಮೇಲೆ ಇದು ಮರುದಿನ ನೆಕ್ಸ್ಟ್ ಡೇ ಮಾರ್ನಿಂಗ, ಇದು ಬೆಳಗ್ಗೆ ಈಗ ಎಲ್ಲರೂ ನಾಷ್ಟ ಮಾಡಕತ್ತೀವಿ. ಬರ್ರಿ, ಇವತ್ತು ಹೆಂಗೆ ಹೋಗ್ತೈತೆ ಅನ್ನೋದು ತೋರಿಸ್ತೀನಿ.
ಏನ್ರಿ ಅರ್ಬಿ ಬ್ಯಾರೆ ಅರ್ಬಿ
ಹಾಕ್ತಾಳ ನಾ ಜಳಕ ಮಾಡ್ಸಿಲಕ್ಕಿನ. ಯಾಕ ಪ್ರೀತಿ, ನಿಮ್ಮ ನಾ ಫೋನ್ ಹಿಡಿಯ ನಾವು ಎದ್ದು ಹೋದೆ
ಯಾರು?
ಅವ್ವ ಏನಾಗಲ್ ಬಾ.
ಯಾರು?
ವಿಡಿಯೋ ಐತಿ, ವಿಡಿಯೋ ವಿಡಿಯೋ ಐತಿ, ವಿಡಿಯೋ ಐತಿ.
ಹಾ. ಎದಕ್ಕೆ? ಇವತ್ತು ಈಗ ಮಾತ್ರ ವಿಜಯಲಕ್ಷ್ಮಿ, ಇವತ್ತು ನಮ್ಮ ಆಯಿ ಸತ್ತಿದ್ದು ದೈವದ ಹಾಕೊಳತ್ತಿದ್ದೇವಿ.
ನೋಡ ನೋಡ ನೋಡ. ಹಾ, ಅದಕ್ಕಲೇ ಬರ್ರಿ.
ನೀವೆಲ್ಲಾರು ಬರ್ರಿ. ನಮ್ಮ ತ ನನ್ನ ಹೆ- ನಮ್ಮ ಅವನ ತಮ್ಮ ಬಾಯಾಗ ಎಲ್ಲಿ ತಿಂಡಾನ ಕುಚಿಕ್ ಪುಚಿಕ.
ಹ್ಞೂ ಹಾ, ಎಲಿತದ ಹಿಂಗೆ ಹಾಕ್ತೀನಿ ನಾ ಒಪ್ಪಂದಾಗೆ, ಒಪ್ಪಂದಾಗೆ ಹಿಂಗೆ ಹಾಕ್ತೀನಿ. ಮತ್ತ ನೋಡಿ ಎಲ್ಲಿ ಕೈ ಕೈ ತೊಳ್ಕೊಂಡು ಹೆಂಗೆ ಒರೆಸ್ತಾನ ನೋಡ ನನಗೆ.
ಇನ್ನೊಂದು ತೋರಿಸ್ತೀನಿ ನಿಮಗೆ.
ಏ ಸಾಕೋಯಪ್ಪ, ಬ್ಯಾಡ. ನೋಡಿ
ಆಮೇಲೆ ಇಲ್ಲೆಲ್ಲ ಅಡುಗೆ ಮಾಡ್ಲಕತ್ತಾರ ನೋಡ್ರಿ. ಅಡುಗೆಗೆ ಏನೆಲ್ಲ ಮಾಡಿಸ್ತಾರಂದು ತೋರಿಸ್ತೀನಿ ನಿಮ್ಗೆ. ಆಮೇಲೆ ಎಲ್ಲರೂ ಅಡುಗೆ ಮಾಡಾಕತ್ತಾರ, ಬಂದಾರ. ಎಲ್ಲ ಹಳೆ ಓಣ್ಯಾನ ಅಕ್ಕಗಳದಾರ, ಅವರೆಲ್ಲ ಬಂದಾರ. ಈಗ ಅವ್ರು ಅಡುಗೆ ಮಾಡಾಕತ್ತಾರ. ನಾವು ನಾಷ್ಟ ಮಾಡಿಕೊಟ್ರು, ನಾಷ್ಟ ಎಲ್ಲ ತಿಂದೀವಿ. ತಿಂದು ಈಗ ಈಗ ನಮ್ಮ ಸ್ವಲ್ಪ ನಮ್ಮ ರವಿ ಡೆಕೋರೇಷನ್ ಮಾಡ್ತಾನೆ ತಾಯಿಗೆಲ್ಲ. ಅಲ್ಲಿ ಫೋಟೋ ಹಿಂದೆ ಡೆಕೋರೇಷನ್ ಮಾಡಿಕೊಡ್ತೀನಿ ಅನ್ನತನ. ಅವರು ಡೆಕೋರೇಷನ್ ಮಾಡಾಕತ್ತಾರ ನೋಡ್ರಿ. ಎಲ್ಲ ಹುಡುಗರು ಕರ್ಕೊಂಡು ಡೆಕೋರೇಷನ್ ಮಾಡಾಕತ್ತಾನ. ನಾವು ನಾಷ್ಟ ಮಾಡಿಕೊಂಡು ಈಗ ಇವ್ರನ್ನ ಬಟ್ಟೆ ಒಗೆಯೋದು ತಂದು ಸೀರೆ ಉಟ್ಕೊಂಡ್ಲೆ ಈಗ ನೈಟಿ ಮೇಲೆ ಅದಾರ. ಈಗ ಇವರು ಈಗ ನಾಷ್ಟ ಮಾಡಿಕೊಂಡು ಸೀರೆ ಉಟ್ಕೋತಾರೆ. ನಾನು ಬೆಳಗ್ಗೆ ಬೆಳಗ್ಗೆನೆ ಸ್ನಾನ ಮಾಡಿಕೊಂಡೆ ರೆಡಿಯಾಗಿ ಬಿಟ್ಟಿದ್ದೆ. ಎಲ್ಲೂ ನಾನು ಬಟ್ಟೆದು ಒಗೆಯಲ್ಲ ತಂದು ಅವ್ರು ನಾವೇನು ಒಗಿತೀವಿ, ನೀನು ಕೈ ಹಚ್ಚಬೇಡ ತಂದಿದ್ರು. ಹಾಗಾಗಿ ನಾ ಏನು ಮಾಡಲಿಲ್ಲ. ಹಾಗಾಗಿ ಈಗ ನಂದು ನಾಷ್ಟ ಆಗಿತ್ತು ಮೊದಲೇ. ಯಾಕಂದ್ರೆ ಮಮ್ಮಿ ನಾನು ಮಮ್ಮಿ ಮೊದಲೇ ನಾಷ್ಟ ಮಾಡೋಣ ಕರ್ಕೊಂಡು ನಾಷ್ಟ ಮಾಡಿದೆ. ನಮ್ಮ ಶ್ವೇತಾ, ನಾನು ಮತ್ತು ಮಮ್ಮಿ ಮೂರು ಜನ ಮಾಡಿದ್ದೀವಿ. ಮತ್ತು ನಮ್ಮ ತಮ್ಮ ಮೂರು ನಾಲ್ಕು ಜನ ಮಾಡಿದ್ದೀವಿ ನಾಷ್ಟ. ಇವ್ರನ್ನ ಬಟ್ಟೆ ಒಗಿಲಿಕತ್ತಿದ್ರು. ಇವರಿಬ್ಬರು ಮೂರು ಜನ ಲಾಸ್ಟ್ ನಾಷ್ಟ ಮಾಡಾಕತ್ತಾರ. ಆಮೇಲೆ ನಾಷ್ಟ ಮಾಡಿ ಬಂದು ಇಲ್ಲಿ ಬಂದು ಕುಂತೀವಿ. ಮಾತು ಹೇಳ್ಕೊತ ಅದು ಇದು ಮಾತು ಹೇಳ್ಕೊತ ಕೂತಿದ್ವಿ. ಪೂಜೆ ಹೆಂಗೆ ಮಾಡೋದು, ಅವ್ರು ಬಂದಿಲ್ಲ ಬರ್ತಾರೆ, ಇವ್ರು ಬರ್ತಾರೆ ಅಂತಂದು ಮಾತು ಹೇಳ್ಕೊತ ಕೂತೀವಿ. ಆಚೆ ಕಡೆ ಮನ್ಯಾಗನ ಡೆಕೋರೇಷನ್ ಮಾಡಾಕತ್ತಾರ. ಅಜ್ಜಿಗೆ ಆಚೆ ಕಡೆ ಮನ್ಯಾಗ ಜಗಲಿ ಮೇಲೆ ತೊಗೊಳೋದೈತಿ. ಯಾಕಂದ್ರೆ ಅದು ನಮ್ಮ ಮನೆ ಇಲ್ಲ, ನಮ್ಮ ಪಪ್ಪನ ಮಮ್ಮಿ, ಹಂಗಾಗಿ ಅಲ್ಲಿ ತೊಗೋತಾರೆ. ಇದು ನಮ್ಮ ಅತ್ತಿ ಮನೆ, ಅಂದ್ರೆ ನಮ್ಮ ತಂಗಿಗೆ ಇಲ್ಲೇ ಕೊಟ್ಟದ. ಸೋದರತ್ತಿ ಮನೆಗೆ ಕೊಟ್ಟಿಲ್ಲ, ನಮ್ಮ ಅತ್ತಿನ ಇಲ್ಲೇ ಸೈಡಿಗೆ ಮನ್ಯಾಗ ಅದಾಳ. ಅವ್ರ ಅಜ್ಜಿ ತೀರ್ಕೊಂಡಿದ್ದು ಇಲ್ಲೇ ತೀರ್ಕೊಂಡ್ರ. ಇವ್ರು ನಮ್ಮ ದೊಡ್ಡಮ್ಮ ಅನ್ಕೊಂಡ್ರ. ಆಮೇಲೆ ನೋಡ್ರಿ, ಇಲ್ಲೆಲ್ಲ ಡೆಕೋರೇಷನ್ ಮಾಡಿ ಕೊಟ್ಟರು. ಸೈಡಿಗೆಲ್ಲ ಈ ಥರ ಡೆಕೋರೇಷನ್ ಮಾಡಿ ಕೊಡೋಣ. ಈಗ ನಾವು ಪೂಜೆದೆಲ್ಲ ಸಜ್ಜು ಮಾಡತ್ತೀವಿ. ಅಷ್ಟೊತ್ತಿಗೆ ಸ್ವಾಮಿಗಳು ಬರ್ತಾರೆ. ಈ ಟೈಮ್ ಟೈಮ್ ಹತ್ತು ಗಂಟೆ ಆಗೈತಿ. ಈಗ ಪೂಜೆದೆಲ್ಲ ಸಜ್ಜು ಮಾಡಿದೆವಿ. ಅಂದರೆ ಏನೇನು ಪೂಜೆ ಸಾಮಾನು ತಂದಿದ್ದೀವಿ, ಸೀರೆ ಅದು ಏರಿಸಿ, ಆಮೇಲೆ ಬಾಳೆಹಣ್ಣು ಎಲ್ಲ ಥರ ಹಣ್ಣು ಇಟ್ಟು ಪೂಜೆ ಮಾಡಿದೆ. ಅದು ಬೆಳ್ಳಿ ಲಿಂಗ ತಂದಿದ್ದೆ, ಅದನ್ನು ಚರಿಗೆ ತುಂಬಿಟ್ಟು ಚರಿಗೆ ಮೇಲೆ ಒಂದು ಪ್ಲೇಟ್ ಇಟ್ಟು ಅಕ್ಕಿ ಒಳಗೆ ಲಿಂಗ ಇಟ್ಟು ಬನ್ನ ಸ್ವಾಮಿಗಳು ಬಂದು ಅಭಿಷೇಕ ಮಾಡಿ ಅದನ್ನು ಪೂಜೆ ಮಾಡಿ ಕೊಡ್ತಾರೆ. ಈಗ ಸ್ವಾಮಿಗಳು ಬರ್ತಾರೆ. ಇದೆ ನೋಡ್ರಿ, ಐದು ಜಗಲಿ ಮೇಲೆ ತಗೋ ಕಾರ್ಯಕ್ರಮ ಅಂತಾರೆ. ಅಂದ್ರೆ ಲಿಂಗಾಗಿ ಅವ್ರಿಗೆ ದೇವರಾಗಿ ಕೊಂಡ್ರಿಸುವಂಥ ದಿನ ಇದು. ಇವ್ರೇನು ಯೆಲ್ಲೋ ಕಲರ್ ಸಾಡಿ ಇದು ಉಟ್ಕೊಂಡ್ರಲ್ಲ, ಉದ್ಕಡೆ ಹಚ್ಚಕತ್ತಾರಲ್ಲ, ಅವ್ರು ನಮ್ಮ ಅತ್ತಿ ನೆಗೇಣಿ. ಇದು ಏನು ಪೂಜೆ ಮಾಡಾಕತ್ತ ಅಲ್ಲಿ ಕುಂತು ಆರೆಂಜ್ ಕಲರ್ ಸಾಡಿ ಉಟ್ಕೊಂಡು ಅವಳು ನಮ್ಮ ತಂಗಿ ನೆಗೇಣಿ. ಈಗ ಸ್ವಾಮಿಗಳು ಬಂದರು, ಅವ್ರು ಪೂಜೆ ಮಾಡತ್ತಾರ. ಅವ್ರಿಗೆ ಕಾಲು ತೊಳ್ಕೊಂಡು ಪೂಜೆ ಮಾಡಿ ಆಮೇಲೆ ನಾವು ಸ್ವಲ್ಪ ಅಭಿಷೇಕ ಮಾಡಿಕೊಡು ಅಂದಿದ್ರು. ಅಭಿಷೇಕ ಮಾಡಿ ಅದು ಲಿಂಗನ ಅಭಿಷೇಕ ಮಾಡಿ ಅಜ್ಜಿದು ಅಭಿಷೇಕ ಮಾಡಿ ಅಲ್ಲಿ ಕೊಟ್ಟರು. ಆಮೇಲೆ ಹೂವು ಪತ್ರಿ ಹಣ್ಣು ಎಲ್ಲ ಏರಿಸಿ ಪೂಜೆ ಮಾಡಿದೆವು.
ಅಜ್ಜಿಗೆ ನೂರ ಐದು ವರ್ಷ ಆಗಿತ್ತು. ಹಾಗಾಗಿ ಸ್ವಲ್ಪ ಜೋರನೆ ಮಾಡಿದೆವು. ಎಲ್ಲ ಥರ ಐಸಿ ಕಾಂಡಾಳ ತಂದು ಅಗದಿ ಖುಷಿಲೇ ಹೌಶಿಲೆ ಮಾಡಾಕತ್ತೀವಿ. ಯಾಕಂದ್ರೆ ಎಲ್ಲ ಮೊಮ್ಮಕ್ಕಳು ಸೊಸ್ತೆಯರು ಎಲ್ಲರೂ ಸೇರಿ ಆಯಿಗೆ ಕಾರ್ಯಕ್ರಮ ಮಾಡತ್ತಿಲ್ಲ, ಎಲ್ಲರಿಗೆ ಅಗದಿ ಹೌಸ್ಲೆ ಮಾಡಾಕತ್ತೀವಿ. ಯಾರು ದುಃಖದಿಂದ ಮಾಡಾಕತ್ತಿಲ್ಲ, ಎಲ್ಲ ಹೌಸ್ದಿಂದ ಮಾಡಾಕತ್ತೀವಿ. ಈಗ ಸ್ವಾಮಿಗಳಿಗೆ ಪಾದ ತೊಳ್ಕೊಂಡು ಸ್ವಾಮಿಗಳದು ಬಂದಿಂದ ಎಲ್ಲರೂ ಬಂದು ಮಂಗಳಾರತಿ ಮಾಡ್ತಾರೆ. ಎಲ್ಲರೂ ಬರ್ಲಾಕತ್ತಾರ, ಒದ್ರಿದು ಬರ್ಲಾಕತ್ತಾರ. ಆಚೆ ಕಡೆ ಮನೆಗೆ ಹೆಚ್ಚು ಕುಂತಾರೆ ಎಲ್ಲ ಮಂದಿ. ಯಾಕಂದ್ರೆ ಇಲ್ಲಿ ಏನೋ ಪೂಜೆನ ಆಗಿಲ್ಲ ಅನ್ನೋದು ಅಲ್ಲೇ ಹೋಗಿ ಎಲ್ಲರೂ ಬಂದು ಕುಂತಾರೆ. ಸಾಲೋಟಿಗಿಂದ ಮತ್ತು ಇಂಚ್ಕೇರಿಯಿಂದ ಎಲ್ಲ ಅಡಬಿಗರು, ಲೋಕಲ್ದವರು ಎಲ್ಲರಿಗೆ ಫೋನ್ ಹಚ್ಚಿ ಹೇಳಿದ್ದ ನಮ್ಮ ರವಿ. ಹಂಗಾಗಿ ಎಲ್ಲರೂ ಬರ್ಲಾಕತ್ತಾರ. ಒಂದಿಷ್ಟು ಜನ ಬಂದಾರನು, ಇನ್ನು ಮುನ್ನ ಬರೋರು ಅದಾರ. ಅದು ಬೆಳ್ಳಿ ಲಿಂಗದ ತೊಗೊಂಡು ಬಂದಿದ್ದಿಲ್ಲ, ಅದನ್ನು ಚರಿಗೆ ತುಂಬಿಟ್ಟು ಚರಿಗೆ ಮೇಲೆ ಅಕ್ಕಿ ಇಟ್ಟು ಅದನ್ನು ಇಡ್ಬೇಕಂತ. ಅದಕ್ಕೆ ಅದು ಸ್ವಾಮಿಗಳು ಅಭಿಷೇಕ ಅದು ಮಾಡಿ ಕೊಡತ್ತಾರೆ. ಈಗ ಅವ್ರಿಗೆ ಪಾದ ಪೂಜೆ ಮಾಡಿ ಮಾಡ್ಕೊಂಡಾರ. ಆಮೇಲೆ ಈಗ ಅದು ಅಭಿಷೇಕ ಮಾಡ್ತಾರೆ. ನಮ್ಮ ಅಣ್ಣ ಕರೆಸಿ ನಮ್ಮ ಅಣ್ಣನ ಕೈಲೇ ಮಾಡಿಸ್ಬೇಕಂತಂದು ಈಗ ಅಣ್ಣ ಬಂದಾನ, ಬಂದು ಈಗ ಪೂಜೆ ಮಾಡತ್ತಾರ. ನಾವು ಸ್ವಲ್ಪ ಹೂವದು ಏರಿಸೋದು ಅದು ಮಾಡಾಕತ್ತಿದ್ದೆ. ಎಲ್ಲರೂ ಇಷ್ಟಿಷ್ಟು ಪೂಜೆ ಮಾಡತ್ತೀವಿ, ಇವರೇ ಅವರೇ ಅಂತಿಲ್ಲ, ಎಲ್ಲರೂ ಕೂಡಿ ಪೂಜೆ ಮಾಡಾಕತ್ತೀವಿ. ಈಗ ನಮ್ಮ ಅಣ್ಣ ಅದು ಏನು ಐದು ಲಿಂಗ ಐತ್ಲ, ಐದು ಲಿಂಗ ತೊಗೊಂಡು ಅದಕ್ಕೆ ಅಭಿಷೇಕ ಮಾಡಿ ಅದು ಅಭಿಷೇಕ ಮಾಡಿ ಕೊಡೋಣ ನೋಡ್ರಿ. ನಾ ಎತ್ತಿ ಅದು ಏನು ಅಕ್ಕಿ ಹಿಟ್ಟೆಲ್ಲ ಚರಿಗೆ ಮೇಲೆ ಅಕ್ಕಿ ಮೇಲೆ ಇಡ್ತೀನಿ. ಇಟ್ಟು ಅದಕ್ಕೆ ಹೂವು ಪತ್ರಿ ಏರಿಸಂದ್ರು. ಒಂದು ಸ್ವಲ್ಪ ಹೂವು ಪತ್ರಿ ಎಲ್ಲ ಏರಿಸ್ಬಿಟ್ಟಿವಿ. ಆಮೇಲೆ ಹಿಂದ್ರಗಡೆ ಬಂದು ಎಲ್ಲರೂ ಬಂದಿಂದ ಮಂಗಳಾರತಿ ಮಾಡಿ ಪೂಜೆ ಮಾಡ್ತೇನೆ ನೋಡ್ರಿ. ಲಿಂಗ ಎಷ್ಟು ಚಂದ ಐತಿ. ಇದನ್ನು ಪ್ರತಿದಿನ ಇಟ್ಟು ಅವರು ಪೂಜೆ ಮಾಡಬೇಕು ಜಗಲಿ ಮೇಲೆ. ದಿನ ವರ್ಷಿಗೊಮ್ಮೆ ಅವರ ಅವ್ರ ಹೆಸರಲ್ಲೇ ಅರ್ಬಿ ಏರಿಸಿ ಅಂದ್ರೆ ಪುಣ್ಯತಿಥಿ ಅಂತ ಮಾಡ್ತಾರಲ್ಲ, ಈ ಡೇಟಿಗೆ ಮಾಡ್ತಾರೆ. ಮತ್ತು ದಿನ ಪ್ರತಿ ಇದು ಲಿಂಗನ ಜಗಲಿ ಮೇಲಿಟ್ಟು ಪೂಜೆ ಮಾಡ್ಬೇಕಂತ. ಈಗ ಹೂವು ಅದು ಏರ್ಸಕತ್ತೆ. ನಾವು ಸೀರೆ ತಂದಿದ್ದೆಲ್ಲ ಅದನ್ನು ಈ ಥರ ಮಡಿಕೆ ಮಾಡಿ ಬ್ಲೌಸ್ ಪೀಸ್ ಏರಿಸಿ ಇದನ್ನು ಸೀರೆ ಹೆಣ್ಮಕ್ಳಿಗೆ ಆದವ್ರಿಗೆ ಕೊಡ್ತಾರಂತ. ನಮ್ಮ ಅತ್ತಿಗೆ ಉಡಿಸ್ಬೇಕಂತಂದು ಅದನ್ನು ಸೀರೆ ನಾವು ಅಂದ್ಕೊಂಡೇವಿ. ಅದಕ್ಕೆ ಚಲೋ ರೇಷ್ಮೆನ ಸೀರೆ ತಂದಿದ್ದೇವೆ. ತೊಗೊಂಡು ಬಂದು ಏರ್ಸಿ ಆಯಿ ಇರ್ಕಲ್ ಸೀರೆನೇ ಉಡ್ತಿದ್ರು. ಆಯಿ ಯಾವ್ದು ಉಡ್ತಾರ ಅದನ್ನೇ ಇರ್ಕಲ್ ಸೀರೆ ತೊಗೊಂಡು ಬಂದು ತೊಗೊಂಡು ಬಂದೀವಿ. ಅದನ್ನು ಏರಿಸಿ ನಾಳೆ ನಮ್ಮ ಅತ್ತಿಗೆ ಉಡಿಸಿ ಉಡಿಸ್ತಾರೆ. ಈಗ ಎಲ್ಲರೂ ಪೂಜೆಗೆ ಬಾನನ ಎಲ್ಲರೂ ಬರ್ಲಕತ್ತಾರ. ಎಲ್ಲ ಸಾಲೋಟಿಯವ್ರು, ನಮ್ಮ ಕಾಕುಗಳು, ನಮ್ಮ ಅತ್ತಿಗಳು ಅವರೆಲ್ಲರೂ ಆಗಬೇಕು, ಅವರೆಲ್ಲ ಬರ್ಲಕತ್ತಾರ. ನಾವು ಈಗೆಲ್ಲ ಆಗೈತಿ. ಇನ್ನು ಸ್ವಾಮಿಗಳವ್ರ ಮತ್ತೊಬ್ಬರು ಮತ್ತೊಬ್ಬರು ಸ್ವಾಮಿಗಳು ಬರ್ತಾರೆ. ಅವ್ರು ಬಂದು ಮಂಗಳಾರತಿ ಮಾಡ್ತಾರೆ. ಮಂಗಳಾರತಿ ಮಾಡಿಂದ ಕಾಯಿ ಒಡೆದು ಆರತಿ ಮಾಡಿ ನೈವೇದ್ಯ ಮಾಡಬೇಕು. ಇವತ್ತೇನೆಲ್ಲ ಅಜ್ಜಿ ತಿಂತಾಳನೋ ಅದು ಅಡುಗೆ ಮಾಡಿ ನೈವೇದ್ಯ ಹಿಡಿತಾರೆ. ಅಜ್ಜಿಗೆ ಬಜ್ಜಿ ಅಂದ್ರೆ ಭಾಳ ಪ್ರಿಯ. ಹಂಗಾಗಿ ಬಜ್ಜಿ ಮಾಡಿ ಅಂದರೆ ಏನು ಅಡುಗೆ ಮಾಡಿರ್ತೀವಿ ಎಲ್ಲ ಊಟಕ್ಕೆ ಅದನ್ನು ಎಡೆ ತಂದು ಹಚ್ಚಿ ನೈವೇದ್ಯ ಹಿಡಿಬೇಕು.
ಈಗ ಎಲ್ಲರೂ ಬರ್ಲಕತ್ತಾರ, ಮಂಗಳಾರತಿ ಮಾಡ್ತೀವಿ.
ಕಾಶೀಪುರೇಶಾಯ ಮಂಗಲಂ ಕವಿ ಕಾಶೀನಾಥೇಶಾಯ ಮಂಗಲಂ ಕ್ಲೇಶಪಹಾರಾಯ ಪಾಶಪ್ರಮೋಷಾಯ ಕ್ಲೇಶಪಹಾರಾಯ ಪಾಶಪ್ರಮೋಷಾಯ ಶ್ರೀಶಾದಿಮಾನ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ.
ಮಂಗಳಾರತಿ ಆಗಿಂದ ಈ ಥರ ಲೋಬಾನ ಹಾಕ್ತಾರೆ. ಎಲ್ಲರೂ ಹೆಣ್ಮಕ್ಳು, ಗಂಡಸು ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಬಂದು, ಹಳೆಯದರು ಎಲ್ಲರೂ ಪ್ರತಿಯೊಬ್ಬರು ಯಾರು ಬಂದಿರ್ತಾರೆ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಸ್ವಲ್ಪ ಸ್ವಲ್ಪ ಲೋಬಾನ ಹಾಕಿ ನಮಸ್ಕಾರ ಮಾಡಿ ಹೋಗ್ಬೇಕಂತ ಈ ಥರ ಪದ್ಧತಿಯಿಂದ ಮಾಡ್ತಾರೆ. ನಿಮ್ಮ ಕಡೆ ಯಾವ ಥರ ಮಾಡ್ತಾರನ್ನು ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಈಗ ಆಯ್ತು ನೋಡ್ರಿ, ನೈವೇದ್ಯ ಅದೆಲ್ಲ ಹಿಡಿದ್ರು. ನೈವೇದ್ಯ ಹಿಡಿದು ಸ್ವಾಮಿಗಳಿಗೆ ಪಾದ ತೊಳ್ಕೊಂಡು ಸ್ವಾಮಿಗಳಿಗೆ ಊಟ ಮಾಡಿಸಿ ಅವ್ರಿಗಿಟ್ಟು ದಕ್ಷಿಣ ಕೊಟ್ಟು ಈಗ ಸ್ವಾಮಿಗಳಿಗೆ ಇವ್ರ ಮನ್ಯಾಗನೂ ಸಣ್ಣ ಹುಡುಗರಿಲ್ಲ, ಅವ್ರ ಮನ್ಯಾಗೂ ಸಣ್ಣ ಹುಡುಗರ್ದಾವ, ಇಬ್ಬರ ಮನ್ಯಾಗೂ ಸಣ್ಣ ಸಣ್ಣ ಹುಡುಗರ್ದಾವಲ್ಲ, ಹಾಗಾಗಿ ಏನು ಕಾರ್ಯಕ್ರಮ ಮಾಡಕ್ಕೆ ಬರ್ಲತ್ತಂದು ಇವ್ರ ಮುಂದೆ ಶ್ರಾವಣದಾಗ ದೀಪಾನೇ ಹಾಕಲಿ, ಲಕ್ಷ್ಮೀ ಪೂಜೆನೇ ಮಾಡಲಿ, ಯಾವುದೇ ಕಾರ್ಯಕ್ರಮ ಮಾಡಕ್ಕೆ ಬರ್ಲತ್ತಂದು ಅದಕ್ಕೆ ಸ್ವಾಮಿಗಳಿಗೆ ಶಾಲ್ ಹಚ್ಚಿ ಮನೆ ಮುಂದೆ ಒಂದು ಸ್ವಲ್ಪ ಊದಿಸೋದು ಬಾರಿಸೋದು ಮಾಡಿಸ್ಬಿಟ್ರು. ಮುಂದಿಂದೆಲ್ಲ ಕಾರ್ಯಕ್ರಮ ಇವರು ಮಾಡ್ಲಕ್ಕೆ ಬರ್ತಂತಂದು ಇವ್ರು ಸ್ವಾಮಿಗಳಿಗೆ ಈಗ ಅವ್ರಿಗೆ ಶಾಲ್ ಹಚ್ಚಿಬಿಡ್ಬೇಕಂತಂದು. ಸಣ್ಣ ಮಕ್ಕಳು ಅದು ಏನೋ ದೊಡ್ಡೋರು ಯಾರೂ ಇಲ್ಲ ಇವ್ರ ಮನ್ಯಾಗ ಶಾಲ್ ಹಚ್ಬೇಕಂದ್ರೆ. ಈಗ ಆಲ್ರೆ ಆಲ್ರೆಡಿ ನಮ್ಮ ಮಕ್ಕಳದು ಆಗೈತಿ, ನಮ್ಮ ಅಣ್ಣನ ಮಗಳದು ಆಗೈತಿ, ಶಾಲ ಉಟ್ಗಿರ್ನಿ ಅಂತಾರಲ್ಲ ಎಲ್ಲ ಆಗೈತಿ. ಈಗ ದೊಡ್ಡವ್ರದ್ದು ಎಲ್ಲರದು ಆಗೈತಿ. ಹಾಗಾಗಿ ಯಾರ್ದು ಇಲ್ಲ. ಇವೆಲ್ಲ ಏನೋ ತ ನಮ್ಮ ತಂಗಿ ಮಕ್ಕಳು ಮತ್ತು ನಮ್ಮ ತಮ್ಮನ ಮಕ್ಕಳು ಸಣ್ಣ ಅದಾವ, ಹಾಗಾಗಿ ಮಾಡಕ್ಕೆ ಬರ್ಲತ್ತಂದು ಸ್ವಾಮಿಗೆ ಶಾಲ್ ಹಚ್ಚಿ ಸ್ವಲ್ಪ ಮನೆ ಮುಂದೆ ಊದಿಸ್ಬಿಟ್ರೆ ಮುಗಿದು ಹೋಗ್ತದೆ. ಇವ್ರ ಮನೆ ಮುಂದೆ ಮಾಡ್ಬೋದು ಮಾಡಿದ್ರು, ಮತ್ತು ನಮ್ಮ ಮಮ್ಮಿಗಳ ಮನೆ ಮುಂದೆ ಮಾಡಿದ್ರು. ಎರಡು ಮನೆ ಮುಂದೆ ಎರಡು ಮ ಎರಡು ಮನ್ಯಾಗ ಒಬ್ಬೊಬ್ರು ಸ್ವಾಮಿಗಳಿಗೆ ಶಾಲ್ ಹಚ್ಚಿ ಒಂಥರ ಅಷ್ಟೇ ಒಂದು ಕಾರ್ಯಕ್ರಮ ಟೈಪ್ ಮಾಡಿದ್ರು. ಮುಂದೆ ಅವರೆಲ್ಲ ಕ ಮನ್ಯಾಗ ದೀಪ ಹಾಕೋದಾಗಲಿ ಏನೇ ಆಗಲಿ ದೀಪಾವಳಿಗೆ ಮಾನಮಿ ಇದು ಮತ್ತು ಶ್ರಾವಣ ಎಲ್ಲ ಕಾರ್ಯಕ್ರಮ ಮಾಡಕ್ಕೆ ಬರ್ತದಂತಂದ್ರೆ ಅಂದ್ರೆ ದೇವ್ರ ಕಾರ್ಯಕ್ರಮಗಳೆಲ್ಲ ಮಾಡಕ್ಕೆ ಬರ್ತದಂದು ಈ ಥರ ಮಾಡಿಬಿಟ್ರು. ಈಗ ನೋಡಿರಿ ಆಯಿತು, ಎಲ್ಲರೂ ಬಂದಾರನು, ಜಾಸ್ತಿ ಜನನೂ ಬಂದಾರ. ಆಚೆ ಕಡೆ ಮಂಟಪ ಹೊಡೆದಾರಲ್ಲ, ಮಂಟಪದಾಗ ಕುಂತಾರ ಒಂದಿಷ್ಟು ಜನ, ಆ ಮನ್ಯಾಗ ಕುಂತಾರ. ನೋಡ್ರಿ ಈಗ ಬಾರಿಸೋದು ಮಾಡಾಕತ್ತಾರ. ನಾನು ಸ್ವಾಮಿಗಳಿಗೆ ತಾಟ್ ಹಚ್ಕೊಂಬಾ ಅಂತಂದ್ರು, ತಾಟ್ ಹಚ್ಕೊಂಬರಕ್ಕೆ ನಾನು ನಮ್ಮ ವೈನಿ ಇಬ್ಬರು ಕೂಡ ಹೊಂಟೀವಿ. ಇಲ್ಲಿ ಮುಂದೆ ಶೆಡ್ ಐತ್ಲ, ಇದು ಒಕ್ಕಾರ ನಮ್ಮ ತಂಗಿಯವ್ರದ್ದು.
ಆಮೇಲೆ ಈಗ ಅಡುಗೆ ಏನೆಲ್ಲ ಮಾಡ್ಸ್ಯಾರ ಅನ್ನೋದು ನಿಮಗೆ ತೋರಿಸ್ತೀನಿ. ಇಲ್ಲಿ ಹುಗ್ಗಿ, ಚಪಾತಿ ಮತ್ತು ಉಸುಳಿ ಪಲ್ಯ, ಬದ್ನಿಕಾಯಿ ಪಲ್ಯ ಮತ್ತು ಬಜ್ಜಿ, ಅನ್ನ ಮತ್ತು ಬೇಳೆ ಸಾಂಬಾರು ಇಷ್ಟೆಲ್ಲ ಮಾಡ್ಸ್ಯಾರ. ನಮ್ಮ ಕಾಕಾಗಳು ಊರಿಂದ ಎಲ್ಲರೂ ಬಂದವರು ಊಟ ಮಾಡಕತ್ತಾರ. ಎಲ್ಲರೂ ಅರ್ಧಂಬರ್ಧ ಊಟ ಮಾಡಿ ಹೋಗಿದ್ರು. ನಾನು ಸ್ವಲ್ಪ ಹಾಸ್ಪಿಟಲ್ಗೆ ಹೋಗೋದಿತ್ತಂದು ಹೋಗಿದ್ದೆ. ಬಂದಮೇಲೆ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಅಷ್ಟೊತ್ತನ ಎಲ್ಲರೂ ಹೋಗಿದ್ದರು. ಓಣ್ಯಾನವರು ಎಲ್ಲ ಬಂದು ಊಟ ಮಾಡಿ ಹೋಗಿದ್ರು. ಮತ್ತು ಒಂದಿಷ್ಟು ಮಂದಿಗೆ ಬೇಲೂರವ್ರಿಗೆ ಹೇಳಿದ್ದೀವಿ, ಅವ್ರು ಒಂದಿಷ್ಟು ಮಂದಿ ಬಂದಿದ್ರು, ಒಂದಿಷ್ಟು ಮಂದಿ ಬಂದಿದ್ದಿಲ್ಲ. ಅಥವಾ ಇವತ್ತು ಕಾರ್ಯಕ್ರಮ ಬೇರೆ ಭಾಳ ಇದ್ವಲ್ಲ. ಆಮೇಲೆ ಎಲ್ಲರೂ ಊಟ ಆದಮೇಲೆ ಲಾಸ್ಟಿಗೆ ನಾವು ಊಟ ಮಾಡಿರಿ ಊಟ ಮಾಡ್ರಿ ಅನ್ನಕತ್ತಾನ. ನಾವು ಮನೆಯವ್ರೆಲ್ಲರೂ ಕೂತು ಊಟ ಮಾಡತ್ತೀವಿ. ನಮ್ಮ ತಂಗಿ, ನಮ್ಮ ವೈನಿ ಮತ್ತು ನಮ್ಮ ಮಮ್ಮಿ, ನಮ್ಮ ಅತ್ತೆ ಎಲ್ಲರೂ, ನಮ್ಮ ಅನು ಎಲ್ಲರೂ ಪ್ರತಿಯೊಬ್ಬರು ಹೆಣ್ಮಕ್ಳು ಊಟ ಮಾಡತ್ತೀವಿ. ಎಲ್ಲರೂ ಆಗಿತ್ತು ಊಟ, ನಮ್ಮದೇ ಇಷ್ಟು ಉಳಿದಿತ್ತು. ಎಲ್ಲ ಅಡುಗೆ ಬರ್ಸ್ ಬೊಗಣೆ ಬ ಇದು ಮಾಡತ್ತಿರೋರು, ಭಾಂಡೆ ತಿಕ್ಕೋರು, ಜಲ್ದಿ ಊಟ ಮಾಡಿ ಡಬ್ ಡಬ್ ಖಾಲಿ ಮಾಡಿ ಕೊಡ್ರಿ ಅನ್ನಕತ್ತಿದ್ರು ಭಾಂಡೆ ಎಲ್ಲ. ಹಾಗಾಗಿ ನಾವು ಇಟ್ಟು ಊಟ ಮಾಡಿದ್ವಿ. ಊಟ ಮಾಡಿ ಅದ್ರ ನನ್ನ ತಂಗಿ ಮಗಳಂತೂ ತೊಡೆ ಮೇಲೆ ಮನ್ಕೊಂಡ್ಬಿಟ್ಟಿತ್ತು. ಯಾಕಂದ್ರೆ ಅದು ಚಂತನ ಓಡಾಡಿ ಓಡಾಡಿ ಸುಸ್ತಾಗಿತ್ತು, ಅದಕ್ಕೆ ಮನ್ಕೊಂಡ್ಬಿಟ್ಟಿತ್ತು. ಹುಗ್ಗಿ ಚಂದ ಮಾಡಿದ್ರು, ಹುಗ್ಗಿ ಎಲ್ರಿಗೂ ಇಷ್ಟ ಆಯಿತು. ಎಲ್ಲರೂ ಹುಗ್ಗಿ ಚಂದಾಗೈತೆ ಚಂದಾಗೈತಿ ಎಲ್ಲರೂ ಸೊ ಹಾಕ್ಕೊಂಡು ಹಾಕ್ಕೊಂಡು ತಿಂದೀವಿ. ಅಡುಗೆಲ್ಲ ಚಂದ ಮಾಡಿದ್ರು, ಬಜ್ಜಿನೂ ಚೆಂದಾಗಿದ್ದವು, ಎಲ್ಲ ಅಡುಗೆನೂ ಚೆಂದಾಗಿತ್ತು. ಆಮೇಲೆ ನಮ್ಮ ಅಜ್ಜಿ ತೀರ್ಕೊಂಡು ನಾಲ್ಕೈದು ದಿನಕ್ಕೆ ನಮ್ಮ ಮೈದ್ನ ತೀರ್ಕೊಂಡ, ನಮ್ಮ ಮನೆಯವರ ದೊಡ್ಡಪ್ಪನ ಮಗ. ಅವರು ಜಳಕದಿಂದ ಬರ್ಬೇಕಾದ್ರೆ ಆಕ್ಸಿಡೆಂಟಾಗಿ ತೀರ್ಕೊಂಡ. ಹಾಗಾಗಿ ನನಗೆ ವಿಡಿಯೋ ಮಾಡೋಕ್ಕೆ ಆಗಿಲ್ಲ, ವಿಡಿಯೋ ಮಾಡೋಕ್ಕೂ ಮನಸ್ಸು ಆಗಿದ್ದಿಲ್ಲ. ಇದನ್ನು ನಮ್ಮ ಅಜ್ಜಿದು ಮಾಡ್ಕೋಬಾರ್ದು ಅಂದ್ಕೊಂಡಿದ್ದೆ. ನಮ್ಮ ಮಮ್ಮಿಗೆ ಕೇಳೋಣ, ಮಮ್ಮಿ ಅಂದ್ಲು ನೂರ ಹತ್ತು ಐದು ವರ್ಷ ಆಗ್ಯದ ಅಜ್ಜಿಗೆ, ಮಾಡ್ಕೋ, ಒಂದೊಂದು ಎಲ್ಲರಿಗೆ ಎಕ್ಸ್ಪೀರಿಯೆನ್ಸ್ ಎಷ್ಟು ವರ್ಷ ಬದುಕ್ಯಾರ ಅನ್ನೋದು ಇದು ಬರ್ತದೆ, ಮಾಡ್ಕೋ ನಾನು ಅದಕ್ಕೆ ಮಾಡಿಕೊಂಡೆ. ಇದೇ ಥರ ಆಯ್ತು ನೋಡಿರಿ ನಮ್ಮ ಅಜ್ಜಿದು ಕಾರ್ಯಕ್ರಮ. ನಮ್ಮ ಅಜ್ಜಿ ತೀರ್ಕೊಂಡು ಇವಾಗ ಒಂದು ಎಂಟು ದಿನ ಆಯಿತು. ಮಾಡಲಿ ಬೇಡ ಅನ್ಕೊಂತ ಯಾಕೋ ಮನಸ್ಸು ಸರಿ ಇದ್ದಿದ್ದಿಲ್ಲ, ಮಾಡಲಿ ಬೇಡ ಅನ್ಕೊಂತ ಎಲ್ಲರೂ ಇಲ್ಲ ಮಾಡು ಅನ್ನೋಣ ಮಾಡಿದೆ. ನಮ್ಮ ಮಮ್ಮಿನೂ ಮಾಡಂದರು, ನಮ್ಮ ರವಿನೂ ಮಾಡ್ಕೊ ಅಂದ, ಮತ್ತು ನಮ್ಮ ತಂಗಿನೂ ಮಾಡ್ಕೊ ಅಂದ್ಲು, ಎಲ್ಲರೂ ಮಾಡ್ಕೊ ಅನ್ನ ಮಾಡಿಕೊಂಡೆ. ಫ್ರೆಂಡ್ಸ್, ಈ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರಾದರೂ ಹೊಸಬರು ನೋಡ್ತೀರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನ್ನ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಸಿಗ್ತೈತಿ. ಮತ್ತು ಮುಂದಿನ ವಿಡಿಯೋದಾಗ ಒಳ್ಳೊಳ್ಳೆ ವಿಡಿಯೋ ಹಾಕ್ತೀನಿ ಅನ್ನೋದು ಭರವಸೆ ಕೊಡ್ತೀನಿ. ಇದೇ ಒಂದಿಲ್ಲ ಒಂದು ಪ್ರಾಬ್ಲಮ್ ಬರಾಕತ್ತದ, ಹಾಗಾಗಿ ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಲಾಗೈತಿ. ಇನ್ನು ಮುಂದೆ ಡೆಫಿನೆಟಾಗಿ ವಿಡಿಯೋಗಳನ್ನ ಅಪ್ಡೇಟ್ ಮಾಡ್ಕೋತಾ ಹೋಗ್ತೀನಿ. Thank you for watching.